So the question is, ಪಿತ್ತ ಹೆಚ್ಚಾದಾಗ ಡೈಜೆಷನ್ ಇನ್ನ ಚೆನ್ನಾಗಾಗಬೇಕು, ಮೆಟಬಾಲಿಸಮ್ ಚೆನ್ನಾಗಿ ಆಗ್ಬಿಡ್ಬೇಕು, ಬಟ್ ಯಾಕಾಗಲ್ಲ? ಓಕೆ, ಸೊ ಅಡಿಗೆ ಮಾಡೋದಕ್ಕೆ ಬೆಂಕಿ ಬೇಕು ಅಲ್ವಾ? ಸಿಲಿಂಡ್ರಲ್ಲಿ ಬೆಂಕಿ ಇರುತ್ತೆ, ಸಿಲಿಂಡ್ರಲ್ಲಿ ಗ್ಯಾಸ್ ಇರುತ್ತೆ. ಅಲ್ಲಿಂದ ನಾವು ಮೇಲೆ ರೆಗ್ಯುಲೇಟ್ರಲ್ಲಿ ಇದು ಮಾಡಿಕೊಂಡು ಗ್ಯಾಸಲ್ಲಿ ಅಡುಗೆ ಮಾಡ್ತೀವಿ. ಆ್ಯಂಡ್ let's say that ಆ ಸಿಲಿಂಡ್ರಲ್ಲಿರೋ ಇದರಿಂದ ಬರೋ ಪೈಪಲ್ಲಿ ಒಡೆದೋಯ್ತು, ರೆಗ್ಯುಲೇಟರ್ ಹಾಳಾಗೋಯ್ತು, ಪೂರ್ತಿ ಅಡುಗೆ ಮನೆ ಗ್ಯಾಸ್ ತುಂಬ್ಕೊಂತು, and there is more fire. That means cooking cooking should become much easier, right? What will happen when the whole kitchen is filled with the fire? Not just food. <laughs> If we are standing inside even, <laughs> alva, what will happen when the whole kitchen is filled with the fire? Everything is burnt out, even we may, alva? ಹಾಗೇನೆ similarly, when there is inside, when we say that, okay, acid is pitta, when you try to correlate, so acid is in the required quantity, acid is good for the metabolism, not in any quantity. When it, you see, for the water, uh, one pot, water is good. So let's say I will keep the small that water pot, in, I will immerse that pot into one bucket of water. What happens? It should grow very nicely, very faster, right? Will it happen like that? No, it will spoil. ಯಾಕೆ ಸ್ಪಾಯ್ಲ್ ಆಗತ್ತೆ? ಯಾಕಂತಂದ್ರೆ too much, too much of anything is not good. ಅತಿ ಆದ್ರೆ ಅಮೃತನೂ ವಿಷ. ಹಾಗೇನೆ ನಮ್ಮ ದೇಹದಲ್ಲಿ ಅತಿ ಆದಾಗ ಎಲ್ಲದು ವಿಷನೇ ಆಗತ್ತೆ. ಆಸಿಡ್ ಆದ್ರೂ ಆಯ್ತು, ಪಿತ್ತ ಆದ್ರೂ. ಅದಕ್ಕೆ ಪಿತ್ತ ವೃದ್ಧಿ, ಪಿತ್ತ ಕ್ಷಯ, ಮತ್ತೆ ಪಿತ್ತ ಪ್ರಕೋಪ. Cholesterol, okay, what is cholesterol ಅಂತ ಬಂದ್ರೆ ನೋಡಿ, ನಮ್ಮ ದೇಹದಲ್ಲಿ ಫ್ಯಾಟ್ ಮಾಲಿಕ್ಯೂಲ್ಸ್ಗಳು ಡಿಪಾಸಿಟ್ ಆಗೋದು ಅಥವಾ ಕೊಲೆಸ್ಟ್ರಾಲ್ ಹೆಚ್ಚು ಅನ್ನೋದು ಹೇಗಾಗತ್ತೆ? Why the choles how the cholesterol will happen? This cholesterol will be prepared by your liver. It is not the exact food. ಈಗ ನೀವು ಹಿಂಗೆ ತಿಂದ್ರೆ ತಿಂದದ್ದೇ ಕೊಲೆಸ್ಟ್ರಾಲ್ ಅಲ್ಲ. You are eating the food in the form of fat, but that fat will be converted into cholesterol by your liver. Why and when? ಹೇಗೆ ಅದು ಕೊಲೆಸ್ಟ್ರಾಲ್ ಆಗಿ ಬದಲಾಗತ್ತೆ ನೀವು ತಿಂದಂತ ಆಹಾರ ಅಂತಂದ್ರೆ, ಈಗ ಒಂದು ಆಹಾರವನ್ನ ತಗೊಂಡ್ರಿ, ತಗೊಂಡಾಗ ಅದು ಹೊಟ್ಟೆಗೆ ಹೋಯ್ತು, ಹೊಟ್ಟೆಲಿರೋ ಎಲ್ಲ ಡೈಜೆಸ್ಟಿವ್ ಎನ್ಸೈಮ್ಸ್ಗಳನ್ನ ಜೀರ್ಣ ಮಾಡೋ ಬೇಯಿಸುವಂತ ಕೆಲಸ ಮಾಡತ್ತೆ. ಅಲ್ಲಿಂದ ಮುಂದೆ ಅದು ಡಿಯೋಡಿನಮಿಗೆ ಹೋಗಿ, ಅಲ್ಲಿಂದ ಚಿಕ್ಕ ಕರುಳಿಗೆ ಹೋಗಿ, ಅಲ್ಲಿಂದ ದೊಡ್ಡ ಕರುಳಿಗೆ ಹೋಗುವಂತ ಪ್ರಕ್ರಿಯೆ.
ಈ ಪ್ರಕ್ರಿಯೆಗಳಲ್ಲಿ ಏನೇನದು ಅಬ್ಸಾರ್ಬ್ ಆಗಿ ಬ್ಲಡ್ ಸ್ಟ್ರೀಮಿಗೆ ಹೋಗ್ತಾ ಇರತ್ತೆ, ಆವಾಗ ಮೊದಲು ಒಂದಿಷ್ಟು ಅಬ್ಸಾರ್ಬ್ ಆಗಿದ್ದೆಲ್ಲ ಎನರ್ಜಿ ಆಗಿ ಕನ್ವರ್ಟ್ ಆಗಿ ಆ ಕ್ಷಣಕ್ಕೆ ಆ ದಿನಕ್ಕೆ ನೀವೇನೇನು ಬಳಸಿದ್ರಿ ಅದಕ್ಕೆ ಎನರ್ಜಿಯಾಗಿ ದೇಹ ಉಪಯೋಗಿಸ್ಕೊಳ್ಳುತ್ತೆ. ಅದ್ರ ನಂತರನೂ ಒಂದಿಷ್ಟು ಎಕ್ಸ್ಟ್ರಾ ಉಳಿಯುತ್ತೆ. ಆ ಎಕ್ಸ್ಟ್ರಾ ಉಳಿದಿದ್ದನ್ನ ಏನ್ ಮಾಡುತ್ತೆ ದೇಹ? ಮಸಲ್ಸಿಗೆ ಕೊಡುತ್ತೆ, ಮಾಂಸಖಂಡಗಳಿಗೆ. ನೀವು ಪ್ರತಿನಿತ್ಯ ವ್ಯಾಯಾಮ ಮಾಡ್ತಾ ಇದ್ರೆ, ವರ್ಕೌಟ್ ಮಾಡ್ತಾ ಇದ್ರೆ, ಸೊ ಮಾಂಸಖಂಡಗಳನ್ನ ತಗೊಳುತ್ತೆ. ಹಂಗೂ ಹೆಚ್ಚಾಗಿ ಇನ್ನ ಉಳಿದ್ರೆ ಅದನ್ನ ಏನ್ ಮಾಡ್ಬೇಕು? ಇಲ್ಲಿ ಲಿವರ್ ಅನ್ನೋದು ಮ್ಯಾನೇಜರ್ ಇದ್ದ ಹಾಗೆ, ನಿಮ್ಮ ಹೋಲ್ ಈ ಡೈಜೆಷನ್ ಅಂಡ್ ಮೆಟಬಾಲಿಸಮಿಗೆ ಮ್ಯಾನೇಜರ್ ಇದ್ದ ಹಾಗೆ. ಸೊ ಇದಕ್ಕೆ ಏನ್ ಬೇಕಾಗಿರುತ್ತೆ, ಇದನ್ನ ಯಾರ್ಯಾರಿಗೆ ಎಲ್ಲೆಲ್ಲಿ ಹಂಚ್ಬೇಕು ಅಂತ ನೋಡ್ತಾ ಇರತ್ತೆ. ಸೊ ಮೊದ್ಲು ಎಲ್ಲ ಜೀವಕೋಶಗಳಿಗೆ ಕೊಡತ್ತೆ, ಬೇಕು ಅಂತ ಹೇಳಿದ ಜೀವಕೋಶಗಳಿಗೆ. ಆದ್ರೆ ನಮ್ಮಲ್ಲಿ ಏನಾಗುತ್ತೆ, ಒಮ್ಮೊಮ್ಮೆ ಈಗ ಸ್ಟ್ರೆಸ್ ಅಲ್ಲಿ ಇದ್ದಾಗ, ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಇದ್ದಾಗ ಅದು ಹ್ಮ್ ಸೆಲ್ಸ್ಗಳಿಗೆ ಕಿವಿ ಕೇಳೋದಿಲ್ಲ, ಓಪನೇ ಮಾಡಲ್ಲ. Cells will not open the door for the absorption. Liver ಕಳ್ಸತ್ತೆ, ಹಾ ಇದಿಷ್ಟು ಇದಿಷ್ಟು ಇಂತಿಂಥ ಜೀವಕೋಶಗಳಿಗೆ ಬೇಕು ಅಂತ ಕಳ್ಸತ್ತೆ. ಆದ್ರೆ ಆ ಸೆಲ್ಸ್ಗಳು ಕ್ಲೋಸ್ ಮಾಡ್ಬಿಡತ್ತೆ, ಡೋರ್ ಓಪನ್ ಮಾಡೋದಿಲ್ಲ, ಅದನ್ನ ರಿಸೀವ್ ಮಾಡೋದಿಲ್ಲ. ಅವಾಗ ಏನಾಯ್ತು, ಹೆಚ್ಚಿಗೆ ಬ್ಲಡ್ ಅಲ್ಲೇ ಉಳಿತು. ಬ್ಲಡ್ ಅಲ್ಲಿ ಇಟ್ಟಿದ್ದ ಮತ್ತೆ ಮಸಲ್ಸಿಗೆ ಕೊಡತ್ತೆ. ಮಸಲ್ಸ್ ಏನಂತೆ, ಈ ಮನುಷ್ಯ ವ್ಯಾಯಾಮನೇ ಮಾಡೋದಿಲ್ಲ, ಇಲ್ಲಿಂದ ಕೂತು ಅಲ್ಲಿಗೆ ಹೋದ್ರೆ, ಅಲ್ಲಿಂದ ಕೂತು ಇಲ್ಲಿಗೆ ಬಂದ್ರೆ ಅದೇ ಎಕ್ಸ್ಟ್ರಾ, ನನ್ನನ್ನು ಉಪಯೋಗಿಸ್ಕೊಳ್ಳೋದೇ ಇಲ್ಲ, ನನಗೂ ಬೇಡ ಅಂತ ಮಸಲ್ಸ್ ಏನ್ ಮಾಡ್ಬಿಡತ್ತೆ, ಡೋರ್ ಕ್ಲೋಸ್ ಮಾಡ್ಬಿಡತ್ತೆ. ನನಗೆ ಇವ್ನು ಯಾವಾಗ ವರ್ಕೌಟ್ ಮಾಡ್ತಾನೆ, ಯಾವಾಗ ವ್ಯಾಯಾಮ ಮಾಡ್ತಾನೆ ಅವಾಗ ತಗೋತೀನಿ, ಈಗಂತೂ ನನಗೆ ಇದು ಖರ್ಚಿಗೆ ಬೇಡ ಅಂತ ಅದು ಬಾಗ್ಲಾಕ್ಬಿಡತ್ತೆ. ಮತ್ತೆ ವಾಪಸ್ ಇನ್ನು ಲಿವರ್ ಏನ್ ಮಾಡ್ಬೇಕು, ಬ್ಲಡ್ ಅಲ್ಲೇ ಹಾಗಿದ್ರೆ ಅದು ಟಾಕ್ಸಿಸಿಟಿ ಆಗ್ಬಿಡತ್ತೆ. ಹಂಗಿರ್ಬಾರ್ದು ಅಂದಾಗ ಬ್ಲಡ್ ಅದನ್ನ ಕೊಲೆಸ್ಟ್ರಾಲ್ ಆಗಿ ಸ್ಟೋರ್ ಮಾಡಿ ಡಿಪಾಸಿಟ್ ಮಾಡ್ತಾ ಬರುತ್ತೆ. ಲಿವರ್ ಲಿವರ್ ಅದನ್ನೇನ್ ಮಾಡುತ್ತೆ, ಬ್ಲಡ್ ಅಲ್ಲಿರೋ ಅದನ್ನ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಮಾಡ್ಬಿಟ್ಟು ಸ್ಟೋರ್ ಮಾಡುತ್ತೆ. ಇನ್ನೂ ಹೆಚ್ಚಿಗೆ ಉಳಿದಿರೋದನ್ನ ಏನ್ ಮಾಡುತ್ತೆ, ಯಾಕಂದ್ರೆ ಕೊಲೆಸ್ಟ್ರಾಲ್ ಫಾರ್ಮ್ ಅಲ್ಲಿ ಕೆಲವೊಂದು ಜೀವಕೋಶಗಳು ತಗೊಳತ್ತೆ, ಆಯ್ತಾ. ಬ್ರೈನಿಗೆ ಕೊಲೆಸ್ಟ್ರಾಲ್ ಫಾರ್ಮ್ ಅಲ್ಲೇ ಫುಡ್ ಹೋಗ್ಬೇಕು, ಬೇರೆ ಫಾರ್ಮ್ ಅಲ್ಲಿ ತಗೊಳ್ಳೋದಿಲ್ಲ. ನೀವು ಬಾದಾಮಿ ಅಂತ ಬಾದಾಮಿ ತಿಂದ್ರುನು ಅದು ಮಾಲಿಕ್ಯುಲರ್ ಫಾರ್ಮ್ ಅಲ್ಲಿ ಕೊಲೆಸ್ಟ್ರಾಲ್ ಆಗಿನೇ ಅದು ಬ್ರೈನಿಗೆ ಹೋಗ್ಬೇಕು, ಹಂಗೆ ಹೋಗೋದಿಲ್ಲ, ಆಯ್ತಾ. ಆದ್ರೆ ಈ ಕೊಲೆಸ್ಟ್ರಾಲ್ ಒಂದಿಷ್ಟು ಮಾಡುತ್ತೆ. ಆದ್ರೂ ಮತ್ತು ಹೆಚ್ಚು ಉಳಿದ್ರೆ, ನಾವು ತಿಂದಿದ್ ಹೆಚ್ಚಾಗಿ ಅದನ್ನ ಏನ್ ಮಾಡ್ಬೇಕಂತ ಗೊತ್ತಾಗ್ದಿದ್ದಾಗ ನಮ್ಮ ದೇಹದ ಹೊಟ್ಟೆ ಇರ್ಬೋದು, ತೊಡೆ ಇರ್ಬಹುದು, ಆರ್ಮ್ಸ್ ಆಗಿರ್ಬಹುದು, ನೆಕ್ ಆಗಿರ್ಬೋದು, ಇಲ್ಲೆಲ್ಲ ಸ್ಟೋರ್ ಮಾಡ್ತಾ ಬರುತ್ತೆ. ಎಡಿಪೋಸ್ ಟಿಶ್ಯೂ ಆಗಿ ಗ್ಲೈಕೋಜನ್ ಅಂತ ಕನ್ವರ್ಟ್ ಮಾಡಿ ಸ್ಟೋರ್ ಮಾಡುತ್ತೆ. ಸೊ ಇದಿಷ್ಟು ಹಂತದಲ್ಲಿ ಲಿವರ್ ಇದನ್ನ ಮ್ಯಾನೇಜ್ ಮಾಡ್ತಾ ಇರುತ್ತೆ. ಸೊ ಕೊಲೆಸ್ಟ್ರಾಲ್ ಅಂತ ಫಾರ್ಮ್ ಆಗೋದು ಈ ಕಾರಣದಿಂದ. ಯಾವಾಗ ನಮ್ಮ ಧಾತ್ವಾಗ್ನಿ ಅಥವಾ ಅಗ್ನಿ ಅಂತ ಬಂದಾಗಲಿ ಜಾಠರಾಗ್ನಿ ಇದೆ, ಪಂಚಮಹಾಭೂತಾಗ್ನಿ ಇದೆ ಮತ್ತು ಸಪ್ತ ಧಾತ್ವಾಗ್ನಿಗಳಿದೆ. ಸಪ್ತ ಧಾತ್ವಾಗ್ನಿ ಲೆವೆಲ್ ಅಲ್ಲಿ ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ ಆಗಿ ಏನಾಗ್ಬೇಕು, ಅಲ್ಲಿ ಮೇಧೋ ಧಾತ್ವಾಗ್ನಿ ಮಾಂದ್ಯ ಅಂತ ayurveda ಕೊಲೆಸ್ಟ್ರಾಲ್ ಅನ್ನ ಹೇಳೋದೇನಂತಂದ್ರೆ, ಮೇಧೋ ಧಾತು ಏನಿದೆ, ರಸ, ರಕ್ತ, ಮಾಂಸ, ಅಸ್ಥಿ, ಮೇಧ, ಆಮೇಲೆ ಅಸ್ಥಿ. ಸೊ ಅಲ್ಲಿಂದ ಮೇದ, ಈ ಕೊಬ್ಬಾಗಿರೋದು ಮೂಳೆಗಳಿಗೆ ಆಸ್ಟಿಯೋಸೈಟ್ಸ್ ಆಗಿ ಕನ್ವರ್ಟ್ ಆಗ್ಬೇಕಲ್ವಾ, ಆ ಅಗ್ನಿ ಹಾಳಾಗಿರತ್ತೆ, ಆಗೋದಿಲ್ಲ. ಸೊ ಅದು ಕೊಬ್ಬಾಗಿ ಶೇಖರಣೆ ಆಗ್ತಾ ಹೋಗುತ್ತೆ. ಕೊಲೆಸ್ಟ್ರಾಲ್ ಫಾರ್ಮ್ ಅಲ್ಲಿ ಇರ್ಬೋದು ಅಥವಾ ಬಾಡಿಯಲ್ಲಿ ಎಕ್ಸ್ಟ್ರಾ ಡಿಪಾಸಿಟ್ ಆಗಿರುವಂತ ಫ್ಯಾಟ್ ಆಗಿ ಆಗಿರ್ಬೋದು, ಶೇಖರಣೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕಾಗಿ ನೀವು ನೋಡಿ, ಹೆಚ್ಚಿನವರಲ್ಲಿ ಯಾರ್ಯಾರಲ್ಲಿ ಈ ರೀತಿ ಮೆಟಬಾಲಿಕ್ ಡಿಸಾರ್ಡರ್ ಇರುತ್ತೆ ಅವರಲ್ಲಿ ಬೋನ್ ವೀಕ್ ಇರುತ್ತೆ, ಮೂಳೆ ವೀಕ್ ಇರುತ್ತೆ. ಯಾಕಂದ್ರೆ ಸಪ್ತಧಾತುಗಳ ಪ್ರಕಾರದಲ್ಲಿ ರಸ, ರಕ್ತ, ಮಾಂಸ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಸೊ ಅಲ್ಲಿ ಮಾಂಸಧಾತುವಿನ ನಂತರ ಈಗ ಮಾಂಸನೂ ಉಪಯೋಗಿಸ್ಕೊಳ್ತಾ ಇಲ್ಲ, ಮೇದನು ಅತಿಯಾಗಿ ಶೇಖರಣೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಮಾಂಸ ಮುಂದೆ ಕಳಿಸ್ಬಿಡತ್ತೆ, ನಂಗೆ ಬೇಡ, ಇವಳು ಯೂಸೇ ಮಾಡಲ್ಲ ನನ್ನನ್ನ ಅಂತ ಅಲ್ವಾ. ಹಾಗೆ ಮೇದಕ್ಕೆ ಹೋಗುತ್ತೆ. ಮೇದದಿಂದ ಮುಂದೆ ಆಸ್ಟಿಯೋಸೈಟಿಗೆ ಕಳಿಸ್ಬೇಕಂದ್ರೆ ಅಲ್ಲಿ ಅಗ್ನಿಧಾತು ಮಂದ ಮಂದ ಆಗಿರುತ್ತೆ, ಮೇದ ಧಾತುವಿನಲ್ಲಿ ಅಗ್ನಿ ಮಾಂದ್ಯ ಆಗಿರುತ್ತೆ. ಸೊ ಅದು ಮುಂದೆ ಕನ್ವರ್ಟ್ ಆಗೋದಿಕ್ಕೆ ಆಗೋದಿಲ್ಲ. ಹಾಗೆ ನಮ್ಮ ದೇಹದಲ್ಲಿ ಅದು ಕೊಲೆಸ್ಟ್ರಾಲ್ ಫಾರ್ಮ್ ಅಲ್ಲಿ ಅಥವಾ ಈ ರೀತಿ ಫ್ಯಾಟ್ ಫಾರ್ಮ್ ಅಲ್ಲಿ ಸ್ಟೋರ್ ಆಗ್ತಾ ಬರುತ್ತೆ. Yes, definitely cholesterol is required, ಬೇಕೇ ಬೇಕು. ಕೊಲೆಸ್ಟ್ರಾಲ್ ಇಲ್ಲದೆ ನೀವು ಬದುಕಕ್ಕಾಗಲ್ಲ, ನಿಮ್ ಬ್ರೈನ್ ಕೆಲಸ ಮಾಡಲ್ಲ. ಅದಕ್ಕಾಗಿ ಎಷ್ಟೊಂದ್ ಜನ ಇಲ್ಲಿ ಈಗ ಬಂದಾಗ ಕೊಲೆಸ್ಟ್ರಾಲ್ ಮಾತ್ರೆ ತಗೋತಿದ್ದೀನಿ ಅಂತ ಹಿರಿಯರು ಬರ್ತಾರೆ ಕೆಲವರೆಲ್ಲ, ಹತ್ತು ವರ್ಷದಿಂದ ತಿಂತಿದ್ದೀನಿ, ಇಪ್ಪತ್ತು ವರ್ಷದಿಂದ. ನಾನು ಟೆಸ್ಟ್ ಮಾಡಿಸಿದಾಗ ಕೆಲವೊಂದೆಲ್ಲ ಹೆಲ್ದಿ ಕೊಲೆಸ್ಟ್ರಾಲ್ಸ್ ಎಲ್ಲ ತುಂಬಾ ಲೋ ಇರುತ್ತೆ, ಅಂಡ್ ಅದರಿಂದಾನು ನಿಮ್ಗೆ ಫಾರ್ಗೆಟ್ಫುಲ್ನೆಸ್ ಆಗತ್ತೆ. When cholesterol goes very low, ಅದು ಒಳ್ಳೇದಲ್ಲ. ಕೊಲೆಸ್ಟ್ರಾಲ್ ಬೇಕೇ ಬೇಕು, ಕೊಲೆಸ್ಟ್ರಾಲ್ ಕೆಟ್ಟದ್ದಲ್ಲ, ಬಟ್ ಅದು ಅತಿ ಆಗಿದೆ ನಮ್ಮ ದೇಹಕ್ಕೆ, ಹಂಗಾಗಿ ಅದು ಕೆಟ್ಟದ್ದು. ಅದರ ಲಿಮಿ ಅದರ ಲಿಮಿಟ್ ಅಲ್ಲಿ ಇದ್ರೆ ಎಲ್ಲದೂ ಒಳ್ಳೇದೇ, ಆಸ್ I told, because ಅದೆಲ್ಲದಕ್ಕೂ ಅದ್ರದ್ದು ಕೆಲಸ ಇದೆ. ಅದ್ರದ್ದೇ ಕೆಲಸ ಇದ್ದಿದ್ದಕ್ಕೆ ದೇಹ ಅದನ್ನ ಉತ್ಪತ್ತಿ ಮಾಡ್ತಿರೋದು, ಇಲ್ಲ ದೇಹ ಉತ್ಪತ್ತಿನೇ ಮಾಡ್ತಿಲ್ಲ. Because ಈಗ ನೀವೇನ್ ತಿಂತಿದ್ದೀರಲ್ವಾ, ಈಗ you cannot imagine that ಇದು ಗುಡ್ ಕೊಲೆಸ್ಟ್ರಾಲ್ ನಾ ತಿಂತಿದ್ದೀನಿ, ಇದು ಬ್ಯಾಡ್ ಕೊಲೆಸ್ಟ್ರಾಲ್, ಹಂಗಲ್ಲ ಅದು. ಈಗ ಉದಾಹರಣೆಗೆ ಈಗ ಬಾದಾಮಿ ಗುಡ್ ಕೊಲೆಸ್ಟ್ರಾಲ್ ಅಂತ ನೀವು ತಿಂದ್ರು, ಅದನ್ನೇ ನೀವು ಅರ್ಧ ಕೆಜಿ ತಿಂದ್ರೆ ಅದು ಬ್ಯಾಡ್ ಕೊಲೆಸ್ಟ್ರಾಲ್, ಗೊತ್ತಾಯ್ತಾ? ಅಥವಾ ಈಗ ಒಂದು ಹಾ bakery item bad cholesterol, but ಅದು ಒಂದು ಪೀಸ್ ನೀವು ತಿಂದ್ರೆ ಅದ್ ನಿಮ್ ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಹೆಚ್ಚು ಮಾಡೋದಿಲ್ಲ. ಹಾಗಲ್ಲ, ಈ ನೀವ್ ಏನೇ ತಿಂದ್ರು ಒಳಗ್ ಹೋಗಿ ಈ ಅಡಿಗೆ ಮನೇಲಿ ಮತ್ತೆ ಪುನಃ ಅದು ರೆಡಿ ಆಗ್ಬೇಕು. ಈ ನೀವು ತಿಂತಾ ಇರೋದೆಲ್ಲ ರಾ ಮಟೀರಿಯಲ್ಸ್. ಹೇಗ್ ನೀವು ಈಗ ತರಕಾರಿ ಅಂಗಡಿಯಿಂದ ತರಕಾರಿ ತರ್ತೀರಾ, ಕಿರಾಣಿ ಅಂಗಡಿಯಿಂದ ಕಿರಾಣಿ ತರ್ತೀರಾ, ಬಟ್ ಈಗ ಸೇಮ್ ತರಕಾರಿಯನ್ನ ಎಲ್ಲರ ಮನೆಗೂ ನಾನು ಹಂಚಿದ್ರು, ಸೇಮ್ ಕಿರಾಣಿಯನ್ನ ನಿಮ್ಮೆಲ್ಲರ ಮನೆ ನಾನು ಕೊಟ್ರು, ಎಲ್ಲರ ಮನೇಲಿ ಮಾಡಿರೋ ಅಡಿಗೆ ಬೇರೆನೆ ಆಗಿರತ್ತೆ. ಅವ್ರು ಅದ್ರಲ್ಲಿ ಎಷ್ಟು ಉಪಯೋಗಿಸ್ತಾರೆ, ಎಷ್ಟು ಬಿಸಾಕ್ತಾರೆ, ಹಾಳು ಮಾಡಿ ಅನ್ನೋದು ಬೇರೆನೆ ಆಗಿರುತ್ತೆ ಅಲ್ವಾ? ನಿಮ್ಮ ನಿಮ್ಮ ಟೇಸ್ಟ್, ನಿಮ್ಮ ನಿಮ್ಮ ಸಾಮರ್ಥ್ಯ, ನಿಮ್ಮ ನಿಮ್ಮ ಸಮಯ, ಅದರ ಆಧಾರದ ಮೇಲೆ ಬಳಕೆ ವ್ಯತ್ಯಾಸ ಆಗತ್ತೆ. ಹಾಗೆ ನಮ್ಮ ದೇಹ ಕೂಡ, ನೀವು ಕೊಡೋ ಫುಡ್ ಎಲ್ಲ ಕಿರಾಣಿ ಸಾಮಾನು ಮತ್ತೆ ತರಕಾರಿ ಇದ್ದಂಗೆ, ಅದು ಒಳಗ್ ಹೋಗಿ ಎಷ್ಟು ಅಡಿಗೆ ಆಗತ್ತೆ, ಎಷ್ಟು ವೇಸ್ಟ್ ಆಗತ್ತೆ, ಎಷ್ಟು ಹಂಗೆ ಇಡತ್ತೆ, ಎಷ್ಟು ಬೇಗ ಖಾಲಿ ಮಾಡತ್ತೆ ಅನ್ನೋದು ಇದರ ಸಾಮರ್ಥ್ಯದ ಮೇಲೆ. ಈಗ ಇವ್ರ ಮನೆ ಕೊಟ್ಟೆ, ಮನೇಲಿ ಹದಿನೈದು ಜನ ಇದ್ದಾರೆ ಅಂದ್ರೆ ನಾನು ಇವತ್ತು ಕೊಟ್ಟ ದಿನಾನೇ ಖಾಲಿ ಆಗ್ಬೋದು. ನಿಮ್ ಮನೆ ಕೊಟ್ಟೆ, ಮನೇಲಿ ಇಬ್ಬರೇ ಇದ್ದಾರೆ ಅಂತಂದ್ರೆ ಮೇ ಬಿ ನಿಮ್ಗೆ ಒಂದೂವರೆ ತಿಂಗಳು ಬರ್ಬೋದು ಅದೇ ರೇಷನ್, ಅದೇ ತರಕಾರಿ ಅದೆಲ್ಲ.
ಅಥವಾ ನಿಮ್ಮ ಮನೆಗೆ ಒಂದು ಕೊಟ್ಟೆ, ನಿಮ್ಗೆ ಅದ್ರಲ್ಲಿ ಕೊಟ್ಟಿರೋ ಒಂದಿಷ್ಟು ತರಕಾರಿಗಳು ಇಷ್ಟ ಇಲ್ಲ ಅಂದ್ರೆ ಅದು ಹಾಗೆ ಒಣಗಿ ಒಣಗಿ ಹಾಳಾಗ್ಬಿಡ್ಬೋದು. ಆದ್ರೆ ನಾನ್ ನನ್ನ ತಲೆಯಲ್ಲಿ ಓ ನಾನು ಇಷ್ಟು ಜನರಿಗೆ ಇಷ್ಟು ಕೊಟ್ಟಿದ್ದೀನಿ, ಇದು ಇದೇ ತರ ಬಳಕೆ ಆಗತ್ತೆ ಅಂತ ಹೇಳಕ್ ಬರೋದಿಲ್ಲ. ನಿಮ್ಮ ನಿಮ್ಮ ಸಮಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ವೇರಿ ಆಗತ್ತೆ. ಹಾಗೆ ನಮ್ ದೇಹ ಕೂಡ. ಇಲ್ಲಿ ಒಂದು ಅಡಿಗೆ ಮನೆ ಇದೆ, ಇಲ್ಲಿಂದ ವಾಶ್ ಆಗಿ ಹೋಗತ್ತೆ, ಸಲೈವಾದಲ್ಲಿ ಅದು ವಾಶ್ ಆಗತ್ತೆ. ವಾಶ್ ಆಗಿ ಒಳಗ್ ಹೋಗಿ ಇಲ್ಲಿ ಅಡಿಗೆ ಮನೇಲಿ ಕುಕ್ ಆಗಿ, ಅಲ್ಲಿ ಕುಕ್ ಆಗಿರೋದು ಪ್ಲೇಟಿಗೆ ಸರ್ವಿಂಗಿಗೆ ಹೋಗಿ, ಆ ಸರ್ವಿಂಗ್ ಅಲ್ಲಿ ತಿಂದವರು ಕರಳಲ್ಲಿ ಅದು ಎಲ್ಲ ಜೀವಕೋಶಗಳಿಗೆ ಕಳಿಸಿ, ಆ ಜೀವಕೋಶಗಳು ತಿಂದ್ರೆ ಅವು ಓಪನ್ ಮಾಡಿ ಡೋರ್ ಓಪನ್ ಮಾಡಿ ರಿಸೀವ್ ಮಾಡಿದ್ರೆ ಮೈಗೆ ಹತ್ತದು ಅಂತೀವಿ ಅದನ್ನ. ಇಲ್ಲ ಅಂತಂದ್ರೆ ಎಷ್ಟು ತಿಂದ್ರು ಮೈಗೆ ಹತ್ತಲ್ಲ ಅಂತೀವಲ್ಲ, ಅಲ್ಲಿ ಜೀವಕೋಶಗಳು ಮುಚ್ಚಿರತ್ತೆ. ಹೆಂಗೆ ಅಂದ್ರೆ ನೀವು ಅಡ್ಗೆ ಮಾಡಿ ಮಾಡಿ ಇಡ್ತಿದ್ದೀರಾ, ಮಕ್ಳು ತಿನ್ನಲ್ಲ, ಏನ್ ಮಾಡ್ತೀರಾ? ಇದೇ ಆಗೋದು. ಜೀವಕೋಶಗಳು ಬಾಗಿಲು ಮುಚ್ಚಿದಾಗ ಹೆಂಗೆ ಅಂದ್ರೆ ದೇಹ ಇಲ್ಲಿಂದ ಅಡಿಗೆ ಮಾಡಿ ಎಲ್ಲ ಕಡೆ ಕಳ್ಸುತ್ತೆ, ಆದ್ರೆ ಜೀವಕೋಶಗಳನ್ನ ತಗೊಳೋದಿಲ್ಲ, ಹಂಗಾಗತ್ತೆ.